ಎಂಥದ್ದಿಲ್ಲಿ ಸಮ್ಮೇಳನ ನಡೆದಿದೆ, ಕಾನ್ಫರೆನ್ಸ್ ನಡೆದಿದೆ. ನೋ, ಇದು ಲಾಸ್ಟು ನಮ್ಮಲ್ಲೂ ನಮ್ಮ ಕೆಲವು ವಿಘ್ನ ಸಂತೋಷಗಳ ನಮ್ಮ ಪಕ್ಷದವರು ಇದನ್ನು ಮಾತನ್ನು ಹೇಳ್ತಾ ಇದ್ರು. ಇವತ್ತು ಅವ್ರಿಗೆ ಭಾಳ ಸ್ಪಷ್ಟವಾಗಿ ನಿಮ್ಮ ಮುಖಾಂತರ ಹೇಳ್ತೀನಿ, ಇನ್ನು ಮುಂದೆ ಇಂಥದ್ದು ಯಾವುದೇ ಬಂದರೂ ಡಿಫಮೇಷನ್ ಕೇಸನ್ನು ಹಾಕ್ತೀವಿ ನಾವು. ಮತ್ತು ಅವ್ರು ಬೈಠಕ್ ನಡೆದಿದೆ, ಏನ್ರಿ ಬೈಠಕ್ ನಡೀಲಿಕ್ಕೆ? See, that is a college. ಆಮೇಲೆ ನಾನು ಯಾರ್ರೀ, ಹುಟ್ಟು NSUಲಿ ABVPನ ವಿರೋಧ ಮಾಡಿಕೊಂಡು ಬಂದಂಥವನು, ಅದು ಶಿವಮೊಗ್ಗದಲ್ಲಿ ಹುಟ್ಟಿದವನು, ಅಲ್ಲಿ ಬೆಳೆದವನು, ಅಲ್ಲಿ ಒಬ್ಬ ಮುಖ್ಯಮಂತ್ರಿ ಆದಂಥ ಯಡಿಯೂರಪ್ಪನ ವಿರುದ್ಧ ಚುನಾವಣೆಗೆ ನಿಂತಂಥವನು. ನಾನೇ ಕಾಂಪ್ರಮೈಸ್ ಮಾಡ್ಕೊಳ್ಳಿದ್ದಕ್ಕೆ ಅಲ್ಲ. ಇವರು ಒಂದು ನಿಮಿಷ, ಇವ್ರು ಹೇಳಿದಾರಲ್ಲ, ಇವ್ರು ಯಾವುದ್ರಲ್ಲಿದ್ದರು? ಇವರು ಟಿಕೆಟ್ ಕೇಳಿದ್ರಲ್ಲ, ಇವರು ಯಾವ ಆಧಾರದ ಮೇಲೆ ಟಿಕೆಟ್ ಕೇಳಿದ್ರು? ಪುಂಗಾನುಪುಂಗವಾಗಿ ಬರೆದ್ರು. ಇಂದಿರಾ ಗಾಂಧಿ ಬಗ್ಗೆ ಬರೆದಿದ್ದಾರೆ, ರಾಜೀವ್ ಗಾಂಧಿ ಬಗ್ಗೆ ಬರೆದಿದ್ದಾರೆ, ಸೋನಿಯಾ ಗಾಂಧಿ ಬಗ್ಗೆ ಬರೆದಿದ್ದಾರೆ. ಇವರು ಯಾವ ನೈತಿಕ ಆಧಾರದ ಮೇಲೆ ಕಾಂಗ್ರೆಸ್ ಪಕ್ಷದಲ್ಲಿ ಬೇಕು ಅಂತ ಕೇಳಿದ್ರು? ಹೇಳ್ಬೇಕಲ್ಲ ಅವರು. ಅಲ್ಲ, ಇದನ್ನೇ ಹೇಳ್ತಾ ಇರೋದು ಅವ್ರು. ಈಗ ಮೊನ್ನೆ ಕೇಳಿರೋದು ಯಾರಿಗೆ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಸರ್, ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಕೊಂಡು ಬಂದಿರ್ತಾರೆ. ಇವ್ರು ಯಾರಿಗೆಲ್ಲ ಕೊಟ್ಟರು? ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಇವರೇ ಕೊಟ್ಟು, ಇವ್ರು ಯಾವ ತತ್ವ ಸಿದ್ಧಾಂತದಲ್ಲಿ ಕಾಂಗ್ರೆಸ್ಸಿಗೆ ಬಂದು ನನಗೆ MLC ಬೇಕು ಅಂತ ಕೇಳಿದ್ರು? ಅವಾಗ ಇಂದಿರಾ ಗಾಂಧಿ ಬಗ್ಗೆ ಬರೆದಾಗ ಸಿದ್ಧಾಂತ ಇರಲಿಲ್ವ ಇವರಿಗೆ? ರಾಜೀವ್ ಗಾಂಧಿ ಬಗ್ಗೆ ಬರಿಬೇಕಾದ್ರೆ ಸಿದ್ಧಾಂತ ಇರಲಿಲ್ವ ಇವರಿಗೆ? ರಾಹುಲ್ ಗಾಂಧಿ ಬಗ್ಗೆ ಬರಿಬೇಕಾದ್ರೆ ಸಿದ್ಧಾಂತ ಇರಲಿಲ್ವ ಇವರಿಗೆ? ಅವರಿಗೀಗ ಸಿಕ್ಕಿಲ್ಲ ಅನ್ಬೇಕಾದ್ರೆ ಬೇರೆ ಸಿದ್ಧಾಂತ ಆಗುತ್ತೆ ಅದರಲ್ಲಿ. ಯಾರು ಸರ್ ನಾನು ಸೇರಿಸ್ಕೊಂಡಿದ್ದೆ ಅಂತಲ್ಲ ಸರ್, ನಮ್ಮ ಏನು ಸರ್ ಪಕ್ಷ ಸಮುದ್ರ ಸರ್, ಎಷ್ಟೋ ಹೊಳೆಗಳು ಬರುತ್ತೆ. ಒಳ್ಳೆ ಹೊಳೆ ನೇತ್ರಾವತಿನೂ ಬರುತ್ತೆ, ಇನ್ನು ಫಲ್ಗುಣಿನೂ ಬರುತ್ತೆ, ಇನ್ನೊಂದು ಇದ್ರದ್ದು ಬರುತ್ತೆ. ನಾವೇನು ಬೇಡ ಅನ್ನಕ್ಕೆ, ಸಮುದ್ರ ಬೇಡ ಅನ್ಲಿಕ್ಕಾಗುತ್ತಾ? ಹಾಂ.